ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ దేవుಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ಬ್ರಹ್ಮ ಪ್ರತಿಪಾದನೆ ಎಂಬ ಹದಿನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸ್ವಯಂಭೂತ್ಪತ್ತಿ ವರ್ಣನದಲ್ಲಿ ವಸಿಷ್ಠರು ಹೇಳುತ್ತಾರೆ, ಸೃಷ್ಟಿಯ ಪ್ರಾರಂಭದಲ್ಲಿ ಬ್ರಹ್ಮದಿಂದ ಬೇರೆಯಾಗಿರುವಂತೆ ಭಾಸ ಮಾಡಿಕೊಂಡು ಅಹಂತ ಅಂದರೆ ಅಹಂಕಾರವು ಉದ್ಭವಿಸುವುದು. ಈ ಅಹಂತ ಪರಿಣಾಮವಾಗಿಯೇ ಬುದ್ಧಿಯು ಹುಟ್ಟುವುದು. ಇದರೊಡನೆ ಶಬ್ದ ತನ್ಮಾತ್ರವೂ ಸೇರಿ ಇದೇ ಮನಸ್ಸಾಗುವುದು. ಇದರೊಡನೆ ಮಿಕ್ಕ ಪಂಚಭೂತ ರೂಪಿಗಳಾದ ತನ್ಮಾತ್ರಗಳು ಸೇರಿ ಉಬ್ಬಲು ಜಗದಾದಿ ದೃಶ್ಯವು ಕಾಣಬರುವುದು. ಜಗದ್ಬೀಜವು ಭೂಮ್ಯಾದಿಗಳನ್ನು ಪಂಚಭೂತಗಳ ಸಹಾಯದಿಂದ ಮಾಡುವುದು. ಹೀಗೆ ಸೃಷ್ಟಿಯ ಕಾಲದಲ್ಲಿ ಮಹಾಕಾಶದಲ್ಲಿ ಚಿಚ್ಛಕ್ತಿಯಿಂದ ಬ್ರಹ್ಮದ ಅಂಗವಾಗಿ ಈ ಮಹಾಭೂತಗಳು ಕಾಣಿಸಿಕೊಳ್ಳುವವೇ ಹೊರತು ವಾಸ್ತವವಾಗಿ ಭೂತ ಪಂಚಕಕ್ಕೆ ಸ್ವತಂತ್ರವಾದ ಸ್ಥಿತಿಯಿಲ್ಲ. ಈ ಭೂತ ಪಂಚಕವು ಉಬ್ಬುಬ್ಬಿ ಜಗತ್ತೆಲ್ಲ ಹಬ್ಬುವುದು. ಸೃಷ್ಟಿಯಾದಿಯಲ್ಲಿ ಭೂತ ಪಂಚಕವು ಹುಟ್ಟುವಂತೆ ಭೂತಗಳೇ ಕಾರಣವಾಗಿ ಜಗತ್ತು ಹುಟ್ಟುವುದು. ಜೀವವು ಆಕಾಶದಲ್ಲಿ ಅದರ ಆತ್ಮನೇ ಉದಿಸಿದಂತೆ ಹುಟ್ಟಿದವನು. ಈ ಜೀವಾಕಾಶವು ಆ ಪರಮಾತ್ಮನಲ್ಲಿ ಇದ್ದುಕೊಂಡಿರುವಾಗಲೇ ನಾನು ಚಿಕ್ಕದೊಂದು ತೇಜಃಕಣವು ಎಂದುಕೊಳ್ಳುವನು. ಹೀಗೆ ಅಖಂಡನಾಗಿದ್ದವನು, ಬ್ರಹ್ಮದಲ್ಲಿಯೇ ಒಂದಾಗಿದ್ದವನು, ಖಂಡತ್ವವನ್ನು ಆರೋಪಿಸಿಕೊಂಡು ಒಂದೇ ಆಗಿದ್ದವನು ದ್ರಷ್ಟೃ ದೃಶ್ಯವಾಗಿ ನಾನು ಅವನು ಎಂದು ಎರಡಾಗಿ ತನ್ನ ಚಿತ್ತದ ಬಲದಿಂದ ಬೇರೆಯಾಗುವನು. ಈ ಚಿತ್ತು ದೇಹದ ಸ್ವರೂಪವನ್ನು ಪಡೆದಾಗ ಜೀವನು ತಾನು ಅದರೊಳಗೆ ಸೇರಿ ಅದರ ಮೂಲಕವೇ ಜಗದ್ವ್ಯಾಪಾರಗಳನ್ನು ಮಾಡುತ್ತಾ ಕೊನೆಗೆ ನಾನೂ ಆ ದೇಹವೇ ಎಂದು ಕಲ್ಪಿಸಿಕೊಳ್ಳುವನು. ಮುಂದುವರೆದು ಈ ಸರ್ಗದಲ್ಲಿ ವಸಿಷ್ಠರು ಹೇಳುತ್ತಾರೆ, ಮೇಲೆ ಹೇಳಿದಂತೆ ಅಹಂತಾದಿಯಾದ ಈ ಅಂದರೆ ಅಹಂಕಾರದಿಂದಲೇ ಹುಟ್ಟಿದ ಈ ದೃಶ್ಯ ಜಾಲ ರೂಪವಾದ ಜಗತ್ತೆಂಬುದು ಯಾವುದು ಪ್ರತ್ಯೇಕವಾಗಿ ಇಲ್ಲ. ಇದು ಬೇರೆಯಾಗಿ ಹುಟ್ಟಲಿಲ್ಲವಾಗಿ ಇದು ಇಲ್ಲವೇ ಇಲ್ಲ. ಏನು ಉಂಟೋ ಅದು ಬ್ರಹ್ಮವೇ. ಯಾವುದೊಂದು ಚಲನವೂ ಇಲ್ಲದ ಸಮುದ್ರದ ಮಧ್ಯದಲ್ಲಿಯೂ ನೀರು ಚಲಿಸುವಂತೆ ಪರಮಾಕಾಶವು ತಾನೇ ಜೀವತ್ವವನ್ನು ಹೊಂದಿ ವ್ಯಾಪಾರ ಮಾಡುವುದು. ಇದು ಜೀವನೆಂದು ಆದರೂ ತನ್ನ ಆಕಾಶ ರೂಪವನ್ನು ಬಿಡುವುದಿಲ್ಲ. ಅದು ಹೇಗೆಂದರೆ, ಸ್ವಪ್ನ ಮತ್ತು ಸಂಕಲ್ಪಗಳಲ್ಲಿ ತೋರುವ ಬೆಟ್ಟ ಮೊದಲಾದವು ಹೇಗೆ ಅಂತರವೋ ಹಾಗೆಯೇ ಅಂತರವಾಗಿರುವ ಚಿದ್ವೃತ್ತಿಯು ಹೃದಯತೆಯನ್ನು ಅರಿಯುವುದು. ಪೃಥಿವ್ಯಾದಿ ಪಂಚಭೂತರಹಿತವಾದ ದೇಹವು ವಿರಾಡಾತ್ಮಕವು, ಅದು ಎಲ್ಲದಕ್ಕಿಂತ ದೊಡ್ಡದು, ಅದು ಅತಿವಾಹಿಕವು. ಚಿನ್ಮಾತ್ರವಾದುದರಿಂದ ಶುದ್ಧವಾದ ಆಕಾಶವೇ ಅದು. ಅದು ಅಕ್ಷಯವಾದುದು. ಕನಸಿನಲ್ಲಿ ಕಂಡ ಬೆಟ್ಟದಂತಾದರೂ ಸ್ಥಿರವಾಗಿರುವ ಸ್ವಪ್ನಪುರದಂತಹುದು.
ಚಿತ್ರಕಾರನ ಹೃದಯದಲ್ಲಿ ನೆಲೆಸಿರುವ ಚಿತ್ರಗತ ಸೈನ್ಯಕ್ಕೆ ಸಮವಾದ ಆಕೃತಿಯುಳ್ಳದ್ದು, ಕೆತ್ತದಿರುವ ಬೊಂಬೆಗಳುಳ್ಳ ಮಹಾಸ್ತಂಭದಂತಿರುವುದು, ಕೆತ್ತದಿರುವ ಶಾಲಭಂಜಿಕೆಗಳು ಸ್ತಂಭದಲ್ಲಿ ಇರುವಂತೆ ಬ್ರಹ್ಮಾಕಾಶದಲ್ಲಿ ಈ ವಿರಾಟ್ ರೂಪವು ಅನಿಖಾತಾತ್ಮವಾಗಿ ಇರುವುದು. ಸ್ವಯಂಭುವೆಂದು ವಿಶ್ರುತನಾದ ಆದ್ಯ ಪ್ರಜಾಪತಿಯು ಹಿಂದಿನ ಪ್ರಾಕ್ತ ಕರ್ಮ ಅಂದರೆ ಹಿಂದಿನ ವಾಸನೆಗಳು ಇಲ್ಲದವನಾದುದರಿಂದ ಅಕಾರಣನು, ಅವನು ಹುಟ್ಟುವುದಕ್ಕೆ ಕಾರಣಗಳು ಬೇರೆ ಏನೂ ಇಲ್ಲ. ಮಹಾಪ್ರಳಯ ಕಾಲದಲ್ಲಿ ಆದ್ಯ ಕಾಲದ ಪಿತಾಮಹರೆಲ್ಲರೂ ಮುಕ್ತರಾಗುವರು. ಅದರಿಂದ ಅವರಲ್ಲಿ ಪ್ರಾಚೀನ ಕರ್ಮವೆಂಬುದು ಎಲ್ಲಿಯದು? ಆ ಆದ್ಯ ಪ್ರಜಾಪತಿಯು ಮುಂದಿನ ಚರಾಚರ ರೂಪವಾದ ಚಿತ್ರವನ್ನು ಧರಿಸುವ ಕುಡ್ಯ ಅಂದರೆ ಗೋಡೆಯೇ ಆಗಿದ್ದರೂ ಅಕುಡ್ಯನೇ ಅಂದರೆ ಯಾವುದಕ್ಕೂ ಆಧಾರನಾದವನಲ್ಲ. ತಾನೂ ದೃಶ್ಯ ಅದೃಶ್ಯನಾಗಿ ಇರುವನು. ಅವನು ಎಲ್ಲವೂ ಆಗಿದ್ದರೂ ದೃಶ್ಯವಲ್ಲ, ದ್ರಷ್ಟೃವಲ್ಲ, ಸೃಷ್ಟೃವಲ್ಲ. ದೀಪದಿಂದ ದೀಪದ ಸಮೂಹಗಳು ಹುಟ್ಟುವಂತೆ ಪ್ರತಿ ಶಬ್ದ ಅದರ ಅರ್ಥಗಳಿಗೆಲ್ಲ ಲಕ್ಷ್ಯನೂ ವಾಚ್ಯನೂ ಆದ ಆ ಪ್ರಜಾಪತಿಯಿಂದಲೇ ಜೀವರ ಸಮೂಹವು ಉದಯಿಸುವುದು. ಸಂಕಲ್ಪದಿಂದ ಅಭೌತಿಕ ಸಂಕಲ್ಪವೇ ಹುಟ್ಟುವಂತೆ, ಸ್ವಪ್ನದಿಂದ ಹುಟ್ಟುವ ಸ್ವಪ್ನದಂತೆ ತಾರಣ ಕಾರಣವಾದ ನಿಶ್ಶೂನ್ಯವಾದ ಬ್ರಹ್ಮದಿಂದ ಈ ಪ್ರಜೇಶ್ವರನು ಹುಟ್ಟಿದನು. ಏಕಪ್ರತಿಸ್ಪಂದನಾದ ಈ ಪ್ರಜೇಶ್ವರನಿಂದ ಜೀವರು ಹರಿದು ಬಂದಂತೆ ಬರುವರು. ಇವರು ಹುಟ್ಟುವುದಕ್ಕೆ ಸಹಕಾರಿ ಕಾರಣವಿಲ್ಲ. ಅದರಿಂದ ಇವರೆಲ್ಲರೂ ಪ್ರಜೇಶ್ವರರೇ. ಸಹಕಾರಿ ಕಾರಣಗಳಿಲ್ಲದೆ ಹುಟ್ಟಿದಾಗ ಕಾರ್ಯಕಾರಣಗಳಿಗೆ ಭೇದವಿರುವುದಿಲ್ಲ, ಎರಡೂ ಒಂದೇ ಆಗಿರುವುದು. ಅದರಿಂದ ಬ್ರಹ್ಮಕ್ಕೂ ಸೃಷ್ಟಿಗೂ ಭೇದವಿಲ್ಲ. ಬ್ರಹ್ಮವೇ ಆದ್ಯನಾದ ವಿರಾಟ್, ವಿರಾಟನೇ ಸೃಷ್ಟಿ, ಜೀವಾಕಾಶವೂ ವಿರಾಟವೇ. ಈ ಪೃಥಿವ್ಯಾದಿಗಳೆಲ್ಲವೂ ಅದೇ ಕಾರಣದಿಂದಲೇ ಅಸತ್ ಆಗುವುದು. ಶ್ರೀರಾಮನು ಈ ಹಂತದಲ್ಲಿ ಕೇಳುತ್ತಾನೆ, ಜೀವನು ಪರಿಮಿತನೋ ಅಥವಾ ಅನಂತವಾದ ಒಂದು ರಾಶಿಯೋ ಅಥವಾ ಅನಂತವಾಗಿ ಬೆಟ್ಟದಂತಿರುವ ಜೀವಪಿಂಡ ಒಂದುಂಟೋ? ಮೋಡದಿಂದ ಸುರಿಯುವ ಧಾರೆಗಳಂತೆ ಪರಿಮಿತನೋ, ಸಮುದ್ರದಿಂದ ಏಳುವ ಹನಿಗಳಂತೆ ರಾಶಿಯೋ, ಕಾದ ಕಬ್ಬಿಣದ ಕುಂಡಿನಿ ಗುಂಡಿನಿಂದ ಹಾರುವ ಕಣಗಳಂತೆಯೋ ಜೀವ ಸಮೂಹವು ಏತರಿಂದ ಯಾವುದರಿಂದ ಹುಟ್ಟಿ ಹೊರಕ್ಕೆ ಬರುವವು? ಎಲೈ ಭಗವಂತನೇ, ಈ ಜೀವಜಾಲ ಸ್ವರೂಪವೆಂಥದು ಎಂಬುದು ನನಗೂ ತಿಳಿದಂತಿರುವುದು. ಇದನ್ನು ಚೆನ್ನಾಗಿ ವಿಶದಪಡಿಸು. ಆಗ ವಸಿಷ್ಠರು ಹೇಳುತ್ತಾರೆ, ಒಬ್ಬ ಜೀವನೇ ಇಲ್ಲದಿರಲು, ಅಂದರೆ ಜೀವನೆಂಬುವನೇ ಒಂದು ಭ್ರಮೆಯಾಗಿರುವಾಗ, ಜೀವಕೋಶ ಜೀವ ಕಣವೆಂಬುದೇ ಇಲ್ಲದಿರುವಾಗ ರಾಶಿಯು ಬರುವುದು ಹೇಗೆ? ಮೊಲದ ಕೊಂಬನ್ನು ಮೇಲಕ್ಕೆ ಎಸೆದು ಅದು ಹೋಗುತ್ತಿದೆ ಎಂದಂತೆ ಹೇಳುವೆಯಲ್ಲ. ಜೀವವೆಂಬುದು ಇಲ್ಲ, ಜೀವರಾಶಿಗಳೆಂಬುದು ಇಲ್ಲ, ಪರ್ವತದಂತಿರುವ ಜೀವಪಿಂಡವೂ ಯಾವುದೂ ಇಲ್ಲ. ಜೀವ ಎಂದೆನ್ನಿಸಿಕೊಳ್ಳುವ ಪದಾರ್ಥಗಳಾಗಲಿ, ಸಮಸ್ತ ಪದಾರ್ಥಗಳು ಸೇರಿರುವ ಪಿಂಡಗಳಾಗಲಿ ಯಾವುವೂ ಇಲ್ಲ ಎಂಬ ನಿಶ್ಚಯವು ನಿನಗೆ ದೃಢವಾಗಲಿ. ಶುದ್ಧ ಚಿನ್ಮಾತ್ರವೂ ಅಮಲವೂ ಆದ ಬ್ರಹ್ಮವೇ ಎಲ್ಲೆಲ್ಲೂ ಇರುವುದು ಎಂಬುದು ಪ್ರಸಿದ್ಧವು. ಅದು ಸರ್ವಶಕ್ತಿಮತ್ತಾದುದರಿಂದ ಏನೇನು ಕಲ್ಪನಾ ಕೌಶಲಗಳನ್ನು ಬೇಕಾದರೂ ತೋರಬಲ್ಲದು. ಅದು ಚಿತ್ತು. ಅದರಿಂದ ತನ್ಮಾತ್ರಗಳ ಪ್ರಸಾರದಿಂದ ಲತೆಯು ತನ್ನಲ್ಲಿ ಚಿಗುರು ಹೂಗಳನ್ನು ತೋರುವಂತೆ ಮೂರ್ತ ಅಮೂರ್ತ ಸೃಷ್ಟಿಗಳನ್ನು ತೋರುವುದು. ಜೀವ, ಬುದ್ಧಿ, ಕ್ರಿಯಾ, ಸ್ಪಂದ, ಮನಸ್ಸು, ದ್ವಿತ್ವ, ಐಕ್ಯ ಮೊದಲಾದ ನಾನಾ ರೂಪವಾಗಿ ತನ್ನ ಸತ್ತೆಯನ್ನೇ ತೋರಿಸಿಕೊಳ್ಳುತ್ತಾ ಆ ಬ್ರಹ್ಮವೇ ಆ ಸೃಷ್ಟಿಯನ್ನು ವೇದನದಲ್ಲಿ ಸೇರಿಸುವುದು, ಅಂದರೆ ವಿಷಯೀಕರಿಸುವುದು. ಆ ಸೃಷ್ಟಿಯು ಅಬುದ್ಧವು, ಅಂದರೆ ಅಜ್ಞಾನಾವೃತವಾಗಿರುವುದು. ಅದು ಅಜ್ಞಾನಾವರಣವನ್ನು ಕಳೆದುಕೊಂಡರೆ ಬ್ರಹ್ಮವೇ ಆಗುವುದು. ಅಜ್ಞಾನಾವರಣವು ಬ್ರಹ್ಮದರ್ಶನದಿಂದ ನಾಶವಾಗುವುದು. ನತು ಪ್ರಬುದ್ಧತೆ. ಕಣ್ಣಿಗೆ ಕಾಣಿಸುತ್ತಿರುವ ಅಂಧಕಾರವು ದೀಪದಿಂದ ನಾಶವಾಗುವುದು. ಹಾಗೆಯೇ ಅಜ್ಞಾನವು ದರ್ಶನದಿಂದ ನಿವಾರಣವಾಗುವುದು. ಅಜ್ಞಾನವಿದ್ದವನಿಗೆ ತತ್ವಜ್ಞಾನವಾಗುವುದಿಲ್ಲ. ಜೀವಾತ್ಮನು ಹೀಗೆ ನಿರ್ವಿಭಾಗನು, ನಿರಂತರನು, ಸರ್ವಶಕ್ತಿಮಂತನು, ಅನಾದ್ಯಂತನು, ಚಿತ್ಸಾರ ರೂಪನು ಆದ ಬ್ರಹ್ಮವೇ. ಬ್ರಹ್ಮವೇ ಸರ್ವತ್ರ ತುಂಬಿದ ತುಂಬಿರುವ ಮಹಾನ್ ಆಗಿರುವುದರಿಂದ ಎಲ್ಲೂ ಭೇದ ಕಲ್ಪನೆ ಎಂಬುದೇ ಸಾಧ್ಯವಿಲ್ಲ. ಯಾವ ಕಲನೆಯುಂಟೋ ಅದೂ ಅನುಭವದಿಂದ ಬ್ರಹ್ಮವೇ ಎಂದು ತಿಳಿಯುವುದು. ಆಗ ಶ್ರೀರಾಮನು ಕೇಳುತ್ತಾನೆ, ಎಲೈ ಬ್ರಹ್ಮನೇ, ನೀನು ಹೇಳುವಂತೆ ಎಲ್ಲ ಜೀವರು ಮಹಾಜೀವನೊಬ್ಬನ ವಶದಲ್ಲಿಯೇ ಇರುವುದರಿಂದ ಒಬ್ಬ ಜೀವ ಇಚ್ಛಾದಿಗಳಿಂದಲೇ ಎಲ್ಲ ಜೀವರಿಗೂ ಭೋಗ ಮೋಕ್ಷಗಳು ಏಕೆ ಆಗುವುದಿಲ್ಲ? ವಸಿಷ್ಠರು ಉತ್ತರಿಸುತ್ತಾರೆ, ಬ ಮಹಾಜೀವಾತ್ಮವಾದ ಬ್ರಹ್ಮವು ಸರ್ವಶಕ್ತಿಮಯವಾಗಿ ಇರುವುದು. ಅದು ನಿರ್ವಿಭಾಗವು, ಸಮಷ್ಟಿ, ನಿರಂತರ ಅಂದರೆ ಏಕರಸವೂ ಆಗಿದ್ದಾಗ ಸತ್ಯ ಸಂಕಲ್ಪವಾಗಿಯೇ ಇರುವುದು. ಆಗ ಅದು ಏನನ್ನು ಇಚ್ಛಿಸುವುದೋ ಅದು ಆ ಕೂಡಲೇ ಸಿದ್ಧಿಸುವುದು. ಅದು ಆಗ ಸಂಕಲ್ಪಿಸಿದಂತೆ ಅದರಲ್ಲಿ ದ್ವಿತ್ವವು ಉದಯಿಸುವುದು. ಹೀಗೆ ಅದರಲ್ಲಿ ಶಕ್ತಿಗಳು ಎರಡು ಪಾಲಾಗಲು ಮುಂದಿನ ಕ್ರಿಯಾಕ್ರಮವೆಲ್ಲ ಈ ದ್ವಿತ್ವದಿಂದಲೇ ಕಲ್ಪಿತವಾಯಿತು. ಆ ಬ್ರಹ್ಮ ಸಂಕಲ್ಪ ಜಾತ ಕ್ರಿಯಾಕರ್ಮ ಜಾತ ಕ್ರಿಯಾಕ್ರಮವಿಲ್ಲದೆಯೇ ಏನೂ ನಡೆಯುವುದಿಲ್ಲ. ಆದರೂ ಈ ಜೀವ ಶಕ್ತಿಗಳ ಸಂಕಲ್ಪವು ಆ ಪ್ರಧಾನ ಪ್ರಧಾನ ಬ್ರಹ್ಮದ ಅಪ್ರಕಟವಾದ ಇಚ್ಛೆಯನ್ನು ಹಿಡಿದೇ ಬೆಳೆಯುವುದು. ಇದೇ ನಿಯಮವು. ಒಂದು ಕಡೆ ಒಂದು ಸಲ ಒಂದು ಶಕ್ತಿಯ ಒಂದು ಚಲನವಾದರೆ ಅದು ಎಲ್ಲಾದರೂ ಒಂದು ಕಡೆ ಪ್ರಕಟವಾಗಲೇಬೇಕು. ಒಂದು ಸಾಲು ಗೋಲಿ ಇಟ್ಟಿದ್ದರೆ ಒಂದು ಕಡೆ ಹೊಡೆದರೆ ಆ ಸಾಲು ಗೋಲಿಗಳು ಹಿಡಿತದಲ್ಲಿ ಇಲ್ಲದಿದ್ದರೆ ಎಲ್ಲಾ ಚೆಲ್ಲಾಪಿಲ್ಲಿಯಾಗುವವು. ಹಿಡಿತದಲ್ಲಿದ್ದರೆ ಕೊನೆಯ ಗೋಲಿಯು ಮಾತ್ರ ಹಾರುವುದು. ಹಾಗೆ ನಿಬಿಡವಾದ ಘನವಾದ ಬ್ರಹ್ಮದಲ್ಲಿ ತೋರಿದ ಶಕ್ತಿ ಚಲನವು ಜೀವರ ದ್ವೈತ ಭಾವಕ್ಕೂ ಅವರ ಕ್ರಿಯಾಕ್ರಮಕ್ಕೂ ಸಹ ಕಾರಣವಾಗುವುದು. ಜೀವನೆಂಬ ಹೆಸರುಳ್ಳ ಶಕ್ತಿಯ ಸಂಕಲ್ಪವು ಫಲಿಸುವುದು ಪ್ರಧಾನ ಶಕ್ತಿಯ ನಿಯಮವನ್ನು ಆಶ್ರಯಿಸಿರುವುದರಿಂದಲೇ. ಆ ಆಶ್ರಯವಿಲ್ಲದಿದ್ದರೆ ಫಲಿಸುವುದೇ ಇಲ್ಲ. ಪ್ರಧಾನ ಶಕ್ತಿಯ ನಿಯಮವು ಚೆನ್ನಾಗಿ ಪ್ರತಿಷ್ಠಿತವಾಗಿದೆ. ಹಾಗಿಲ್ಲದಿದ್ದರೆ ಶಕ್ತಿಗೆ ಅಧೀನವಾಗಿ ಫಲಿಸಬೇಕಾದ ಸಂಕಲ್ಪಗಳು ಯಾವುವೂ ಫಲಿಸುತ್ತಲೇ ಇರಲಿಲ್ಲ. ಹೀಗಿರುವುದರಿಂದ ಆದಿ ಅಂತವರ್ಜಿತವಾದ ಬ್ರಹ್ಮವೇ ಈ ಕೊನೆ ಆ ಕೊನೆಗಳಲ್ಲಿದ್ದು ಈ ಈ ಕೊನೆಯಲ್ಲಿ ಜೀವನಾಗಿ ಆ ಕೊನೆಯಲ್ಲಿ ಮಹಾಜೀವನಾಗಿ ಇರುವುದು ಎನ್ನಬೇಕು. ನಿಜವಾಗಿಯೂ ಬ್ರಹ್ಮವನ್ನು ಬಿಟ್ಟು ಇನ್ನೇನೂ ಇಲ್ಲ. ಚೇತ್ಯ ಅಂದರೆ ದೃಶ್ಯ ಸಂವೇದನದಿಂದ ಜೀವನಾಗಿ ಸಂಸ್ಕೃತಿಗೆ ಬರುವನು. ಈ ಸಂವೇದನವನ್ನು ಬಿಟ್ಟರೆ ಮೊದಲಿನಂತೆ ಬ್ರಹ್ಮನಾಗುವನು. ಹೀಗೆ ಜೀವನು ಕ್ರಮವಾಗಿ ಈಶ್ವರೋಪಾಸನಾದಿಗಳಿಂದಲೂ ಅಕ್ರಮವಾಗಿ ಎಂದರೆ ಹಠಾತ್ತಾಗಿ ಇನ್ನೂ ಯಾವುದಾದರೂ ಪ್ರಬಲ ಕಾರಣಗಳಿಂದಲೂ ತಾಮ್ರವು ಕ್ರಮ ಅಂದರೆ ರಸೌಷಧಿ ಪಾಕಾದಿಗಳು ಅಕ್ರಮ ಅಂದರೆ ಸ್ಪರ್ಶಮಣಿ ಯೋಗವಾಗಿ ಚಿನ್ನವಾಗುವಂತೆ, ಹೇಗೆ ತಾಮ್ರವು ರಸೌಷಧಿಯ ಸಂಸ್ಕರಣೆಗಳಿಂದಲೋ ಅಥವಾ ಇದ್ದಕ್ಕಿದ್ದಂತೆ ಸ್ಪರ್ಶಮಣಿಯ ಸ್ಪರ್ಶದಿಂದಲೋ ಚಿನ್ನವಾಗುವಂತೆ, ಜೀವನು ಕ್ರಮಕ್ರಮವಾಗಿ ಸಾಧನೆಯಿಂದ, ಅಂದರೆ ಈಶ್ವರೋಪಾಸನಾದಿಗಳಿಂದ ಅಥವಾ ಅಕ್ರಮವಾಗಿ ಯಾವುದೋ ಒಂದು ಪ್ರಬಲ ಕಾರಣದಿಂದಾಗಿ ಆತ್ಮಭಾವವನ್ನು ಪಡೆಯುವನು. ಪರಮವಾದ ಆ ಮಹಾಕಾಶದಲ್ಲಿ ಹೀಗೆ ಜೀವ ಚೈತ್ಯ ಗಣವು ಪ್ರತ್ಯೇಕವಾಗಿ ಇಲ್ಲದಿದ್ದರೂ ಆ ಬ್ರಹ್ಮವೇ ತನ್ನ ಚಿತ್ತಿನ ಪ್ರಭಾವದಿಂದ ಹೀಗೆ ಚಮತ್ಕಾರ ಮಾಡಿ ಇದೆಲ್ಲವೂ ಇದ್ದಂತೆ ತೋರಿಸುವುದು. ಈ ಚಿತ್ತಿನ ಚಮತ್ಕಾರವೇ ಮುಂದೆ ನಾಮದೇಹಾದಿಗಳನ್ನು ಧರಿಸುವುದು. ಅದನ್ನೇ ಅಹಂಭಾವನಾ ವಿಶಿಷ್ಟನಾದ ಜೀವ ಎಂದು ತಿಳಿಯುವರು. ಚಿತ್ತಿಗೆ ಯಾವ ಕಾರಣದಿಂದ ಅನಂತವಾದ ಚಿದಾಲೇಹ ಉಂಟಾಯಿತೋ ಅದೇ ಕಾರಣದಿಂದಲೇ ಆ ಚಿತ್ತಿನಲ್ಲಿ ಭುವನ ಬ್ರಹ್ಮಾಂಡಗಳೆಲ್ಲವೂ ಪ್ರತಿಬಿಂಬಿಸುವವು. ಅವ್ಯಯವಾದ ಚಿತ್ತು ಪರಿಣಾಮ ವಿಕಾರ ಮೊದಲಾದ ಯಾವುದಕ್ಕೂ ಒಳಪಡದಿದ್ದರೂ ಸ್ವಶಕ್ತಿಯಿಂದ ಪರಿಣಾಮ ವಿಕಾರಗಳಿಗೆ ಒಳಗಾದಂತೆ ಕಾಣಿಸಿಕೊಳ್ಳುವುದು. ಚಿತ್ತು ತಾನಾಗಿ ಸಂತತವಾಗಿ ವಿಲಾಸ ಮಾಡುತ್ತಾ ಮಾಡುವ ಸ್ವಾತ್ಮಾಸ್ವಾದವೇ ಚೇತ್ಯಕ್ಕೂ ಅಂದರೆ ದೃಶ್ಯಕ್ಕೂ ಪ್ರಕಾರಕ್ಕೂ ಅಂದರೆ ದೃಷ್ಟುವಿಗೂ ಕಾರಣವಾಗಿ ಜಗತ್ ಎನಿಸಿಕೊಳ್ಳುವುದು. ಚಿತ್ತಿನ ಈ ಹರಡಿರುವ ಶಕ್ತಿಯು ಆಕಾಶಕ್ಕಿಂತಲೂ ಸೂಕ್ಷ್ಮವಾದುದು. ಅದು ತನ್ನ ಸ್ವಭಾವದಿಂದಲೇ ಈ ಅಹಂತ ರೂಪವಾಗುವುದು. ಈ ಚಿತ್ತು ನೀರಿನಂತೆ ತನ್ನಲ್ಲಿ ತನ್ನಿಂದಲೇ ಸ್ಫುರಿಸುವ ಬ್ರಹ್ಮಾಂಡವನ್ನು ಹೊರಗೂ ಅಣುವಿನಂತಿರುವ ಅಹಂತೆಯನ್ನು ಒಳಗೂ ತಾನೇ ನೋಡುವುದು. ಈ ಚಿತ್ತಿನ ಚಮತ್ಕಾರವೇ ಚಮತ್ಕಾರ. ಅದು ಇದು ತನ್ನಲ್ಲಿ ತಾನಾಗಿ ಚಮತ್ಕರಿಸುವುದು, ಅದೇ ಜಗತ್ತಾಗುವುದು. ಚೇತ್ಯ ಅಹಂಕಾರ ಎಂಬೆರಡು ಚಿತ್ತಿನ ಕಲ್ಪನೆಗಳೇ. ತನ್ಮಾತ್ರಾದಿಗಳು ಚಿತ್ತೇ. ಹೀಗಿರಲು ದ್ವಿತ್ವ ಏಕತ್ವ ಎಂಬುವು ಎಲ್ಲಿಂದ ಬಂತು? ಜೀವ ಇದಕ್ಕೆ ಕಾರಣಗಳು ಇದೆಲ್ಲವೂ ಬಿಟ್ಟು ಹೋಗಬೇಕು ಎನ್ನುವುದಾದರೆ ನೀನು ನಾನು ಎನ್ನುವುದನ್ನು ಬಿಡು. ಸತ್ತಿಗೂ ಅಸತ್ತಿಗೂ ನಡುವೆ ಯಾವುದು ಶೂನ್ಯ ಇರುವುದೋ ಅದೇ ಅರ್ಥವು, ಅದೇ ಬ್ರಹ್ಮವು. ಚಿತ್ತು ಯಾವುದು ಮೊದಲು ಸತ್ತೆಯನ್ನು ಕಲನಾದಿಗಳಿಂದ ತೋರಿಸಿತೋ ಅದೇ ಸತ್ತೆಯೇ ಆ ಕಲನಾದಿಗಳು ನಾಶವಾದ ಮೇಲೆ ಅಭಿನ್ನವಾಗಿ ಉಳಿಯುವುದು. ಆಕಾಶದ ಸತ್ತು ಅಸತ್ಯಗಳನ್ನು ನಾವು ಅರಿಯುವೆವೇ? ಏಕೆಂದರೆ ಮೋಡ ಮುಚ್ಚಿದಾಗ ಆಕಾಶವಿಲ್ಲ, ಮೋಡ ಹಾರಿ ಹೋದಾಗ ಆಕಾಶವಿದೆ. ಮೋಡ ಮುಚ್ಚಿದಾಗ ಈ ಆಕಾಶ ಇರಲಿಲ್ಲ, ಆ ಮೋಡವು ಹೊರಟು ಹೋದಾಗ ಆಕಾಶವಿದೆ ಎನ್ನುವ ಭಾವವಿರುವಂತೆ.
ವಿಶ್ವ, ಆಕಾಶ, ಜಗತ್ತು, ಸಂಕಲ್ಪ, ಶೂನ್ಯ, ಸರ್ಗ ಈ ಸಾಕಾರಗಳೆಲ್ಲ ಚಿತ್ತಿನ ಚಮತ್ಕಾರದಿಂದಲೇ ಹೊರತು ಇನ್ನು ಏನೂ ಅಲ್ಲ. ಯಾವುದು ಯಾವುದರ ವಿಲಾಸವೋ ಅದು ಅದರಿಂದ ತನ್ನ ಮೂಲದಿಂದ ಎಂದಿಗೂ ಬೇರೆಯಲ್ಲ. ಸಾವಯವ ವಸ್ತುವಿನಲ್ಲಿಯೇ ಈ ನಿಯಮವಿರಲು ಇನ್ನು ನಿರವಯವ ವಸ್ತುಗಳಲ್ಲಿ ಹೇಳಬೇಕಾದುದೇನು? ಯಾವಾಗಲೂ ಅಚೇತ್ಯವೂ ನಿರ್ನಾಮವೋ ಆದ ಚಿತಿಯು ಸ್ಫುರಣ ರೂಪವನ್ನು ಧರಿಸಿ ವಿಸ್ತಾರವಾಗಿ ಹರಡಿಕೊಂಡಾಗ ಜಗತ್ತೆಂಬ ರೂಪವು ಕಾಣಿಸುವುದು. ಮನಸ್ಸು, ಬುದ್ಧಿ, ಅಹಂಕಾರ, ಭೂತಗಳು, ಬೆಟ್ಟಗಳು, ದಿಕ್ಕುಗಳು ಎಂಬ ಜಗತ್ತಿನ ಯಾವ ಯಾವ ರೂಪಗಳುಂಟೋ ಅವೆಲ್ಲವೂ ಚಿತ್ತದಿಂದ ಬಂದವೇ. ಚಿತ್ತಿನ ಚಿತ್ವ ಯಾವುದುಂಟೋ ಅದೇ ಜಗತ್ತು ಎಂದು ತಿಳಿ. ಹಾಗೆಯೇ ಜಗತ್ತಲ್ಲದ ಚಿತ್ವವೂ ಇಲ್ಲ. ಜಗತ್ತು ಇಲ್ಲವಾದರೆ ಅಚಿತ್ತು ಚಿತ್ತಾಗುವುದು. ಚಿತ್ತಿನ ಭಾನದಿಂದ ಭೇದವಿರಲು ಜಗತ್ತೆನ್ನುವುದು ಎಲ್ಲಿಯದು? ಚಿತ್ತೆಂಬ ಮೆಣಸಿನ ಬೀಜದ ಒಳಗೆ ಅಡಗಿರುವ ಯಾವ ಚಮತ್ಕಾರವುಂಟೋ ಜೀವ ತದುಪಾದಿ ಭೂತ ತನ್ಮಾತ್ರ ಎಂಬ ಎರಡು ಮಾತ್ರವಾಗಿರುವ ಈ ಜಗತ್ತೆಲ್ಲವೂ ಅದೇ. ಚಿತ್ತಿನ ಸ್ವಶಕ್ತಿ ಸ್ಫುರಣದಿಂದ ಹುಟ್ಟುವ ಅಹಂಭಾವವೇ, ನಾನು ಎಂಬ ಭಾವವೇ ಜೀವವು. ಇದು ಸ್ಪಂದ ಕರ್ಮ ಸ್ವರೂಪವುಳ್ಳದ್ದು. ಮುಂದೆ ಇದು ನಾಮಧಾರಿಯಾಗುವುದು, ಅಂದರೆ ತಾನು ಒಂದು ಗುರುತನ್ನು ಪಡೆದುಕೊಳ್ಳುವುದು. ಚಿತ್ತು ತನ್ನ ಚಿತ್ವದಿಂದ ಸ್ಫುರಣವಾಗುವಿಕೆಯೇ ಮುಂದೆ ನಾಮಧಾರಿಯಾಗುವುದು. ತನ್ನ ವಿಕಾರಗಳಿಂದಲೇ ಇದಕ್ಕೆ ಖಂಡ ರೂಪವು ಬಂದರೂ ಭೇದವಿಲ್ಲ, ಅದಕ್ಕೆ ಸ್ವತಂತ್ರ ಸತ್ತೆಯಿಲ್ಲ. ಚಿತ್ ಸ್ಪಂದ ರೂಪಗಳಾದ ಜೀವರು ಕರ್ತೃಕರ್ಮಗಳಾದರೂ ಅವವಕ್ಕೆ ಭೇದವಿಲ್ಲ. ಸ್ಪಂದ ಮಾತ್ರವೇ ಕರ್ಮವು, ಸ್ಪಂದವೇ ಪುರುಷನು, ಚಿತ್ವ ಪರಿಸ್ಪಂದವೇ ಜೀವವು, ಆ ಪರಿಸ್ಪಂದವೇ ಪುರುಷರ ಚಿತ್ತವು, ಅಂದರೆ ದೇಹಿಯಾದವನ ಚಿತ್ತವು. ಮನಸ್ಸೆನ್ನುವುದು ಇಂದ್ರಿಯ ರೂಪವು, ಅದು ಇಂದ್ರಿಯಗಳಿಂದ ನೋಡುವಾಗ ಅದಕ್ಕೆ ಸತ್ಸತ್ತೆಯು ಒಂದೇ ಆದರೂ ನಾನಾ ಆಗಿ ಕಾಣುವುದು. ಚಿತ್ಪ್ರಕಾಶದ ಜ್ವಾಲೆಯೇ ಈ ಜಗತ್ತು. ಕಾರ್ಯ ಕಾರಣ ಮೊದಲಾದವು ಯಾವುವೂ ಇಲ್ಲ. ಇರುವುದು ಎಲ್ಲ ವಿಶೇಷಗಳು ಅಶೇಷವಾಗಿ ಶಾಂತವಾದ ಮೇಲೆ ಇರುವುದು ಬ್ರಹ್ಮವೊಂದೇ. ನಾನು ಅಚ್ಛೇದ್ಯನು, ಅದಾಹ್ಯನು, ಅಕ್ಲೇದ್ಯನು, ಅಶೇಷ್ಯನು, ನಿತ್ಯನು, ಸರ್ವಗತನು, ಸ್ಥಾಣುವು, ಅಚಲನೂ ಆಗಿ ನಾನು ಇರುವೆನು.
ವಾದಿಗಳು ಈ ವಿಷಯವಾಗಿ ವಿವಾದ ಮಾಡುವರು, ತಮ್ಮ ಭ್ರಾಂತಿಗಳಿಂದ ಇತರರನ್ನು ಭ್ರಮೆಗೊಳಿಸುವರು. ನಾವಾದರೂ ಈ ವಿಚಾರದಲ್ಲಿ ಯಾವ ಭ್ರಮೆಯೂ ಇಲ್ಲದವರು. ಅಜ್ಞನಿಗೆ ಕಾಣುವ ಮೂರ್ತ ದೃಶ್ಯದಲ್ಲಿ ವಿಕಾರಾದಿ ಭೇದವು ಬರುವುದು. ಜ್ಞಾನಿಗೆ ಕಾಣುವ ಅಮೂರ್ತವು ಸದಸದಾತ್ಮಕವೋ ಆದ ಚಿದಾಕಾಶದಲ್ಲಿ ಏನೂ ಇಲ್ಲ. ಚಿತ್ತೆಂಬ ವೃಕ್ಷದಲ್ಲಿ ಚಿಚ್ಛಕ್ತಿ ಎಂಬ ವಸಂತ ಲಕ್ಷ್ಮಿಯು ಚೈತ್ಯ ರಸವನ್ನು ಹರಿಸಿ ಕಾಲಾದಿ ನಾಮಕವಾದ ಆಕಾಶದಂತೆ ವಿಸ್ತಾರವಾಗಿರುವ ಹೂಗೊಂಚಲನ್ನು ಬಿಡಿಸುವಳು. ಚಿದಂಡವು ಯಾವ ಉಪಾಧಿಗೂ ಒಳಗಾಗದೆ ತಾನೇ ವಿಚಿತ್ರವಾಗಿ ಬೆಳೆಯುವುದು. ಆ ಚಿದಂಡದಲ್ಲಿರುವ ಚಿದ್ವಾಯುವು ತಾನಾಗಿ ವಿಲಕ್ಷಣ ಸ್ಪಂದಗಳನ್ನು ಮಾಡುವುದು. ನಿಖಾಗತವಲ್ಲದ ಚಿದ್ವಾರಿಯು ತಾನೇ ವಿಚಿತ್ರವಾಗಿ ಹೊಳೆಯುವುದು. ಅದೇ ಚಿತ್ತು ತಾನೇ ಚಿತ್ರ ವಿಚಿತ್ರ ಕನಕಾದಿ ಧಾತುಗಳಾಗಿಯೂ ದೇವಾದಿ ಶ್ರೇಷ್ಠ ದೇಹಗಳಾಗಿಯೂ ಹುಟ್ಟುವುದು. ತನ್ನ ವಿಚಿತ್ರವಾದ ರಸದಿಂದ ಉಲ್ಲಾಸ ಪಡುವ ಚಿತ್ತೆಂಬ ಬೆಳದಿಂಗಳು ಯಾವಾಗಲೂ ಉದಿಸಿರುವುದು. ಮಹಾಜೀವನು ಅಂದರೆ ಬ್ರಹ್ಮನು ಸ್ವಯಂ ಚಿತ್ ಸ್ವರೂಪನು. ಆ ಚಿತ್ ಪ್ರಕಾಶವು ಯಾವಾಗಲೂ ಬೆಳಗುತ್ತಿರುವುದು. ಬಾಹ್ಯ ದೃಶ್ಯವೋ ಅಸ್ತವಾಗಲು ಜ್ಞಾನವು ಬೆಳೆದು ಚಿತ್ತಿನ ಉದಯವಾಗುವುದು. ಈ ಚಿತ್ತು ಜಡರಲ್ಲಿ ಇದ್ದರೂ ಜ್ಞಾನವು ಮಂದವಾಗಿರುವುದರಿಂದ ಸುಷುಪ್ತ ಭಾವದಲ್ಲಿ ಇರುವುದು. ಸ್ವಯಂ ಸ್ಪಂದದಿಂದ ಸ್ಪಂದವುಳ್ಳ ಚಿತ್ವದಿಂದ ಚಿತ್ತಿನಲ್ಲಿ ಮಹಾನಭವು ಚಿತ್ಪ್ರಕಾಶ ರೂಪವಾದ ತೇಜಸ್ಸು ಜಗತ್ತು ಚಿದ್ರೂಪವಾಗಿ ಇದ್ದು ಸ್ವರೂಪವಾಗಿ ಇಲ್ಲದೆ ಇರುವವು. ಚಿದಾಕಾಶದಂತೆ ಏಕವೂ ಶೂನ್ಯವೋ ಆದ ಜಗತ್ತು ಉಂಟು. ಚಿತ್ಪ್ರಕಾಶ ಮಹಾರೂಪವಾಗಿ ಜಗತ್ತು ಉಂಟು, ಅನ್ಯಥಾ ಇಲ್ಲ. ಅಂದರೆ ಜಗತ್ತು ಇರುವುದೇ ಕೇವಲ ಚಿತ್ತಿನಲ್ಲಿ. ಚಿದ್ವಾಯುವಿನ ಪರಿಸ್ಪಂದವಾಗಿ ಜಗತ್ತು ಉಂಟು. ಚಿತ್ತೆಂಬ ಮೋಡದಿಂದಾದ ಕತ್ತಲೆಯ ಕಪ್ಪಿನಂತೆ ಜಗತ್ತು ಉಂಟು, ಅನ್ಯಥಾ ಇಲ್ಲ. ಚಿತ್ತೆಂಬ ಸೂರ್ಯನ ಪ್ರಕಾಶದಿಂದ ಆದ ದಿವಸದಂತೆ ಜಗತ್ತು ಉಂಟು. ಚಿತ್ತೆಂಬ ಕಾಡಿಗೆಯ ಕಣದಲ್ಲಿರುವ ತೈಲ ಪರಮಾಣುವಿನಂತೆ ಜಗತ್ತು ಉಂಟು, ಅನ್ಯಥಾ ಇಲ್ಲ. ಚಿದಗ್ನಿಯ ಬಿಸಿಯಂತೆ, ಚಿತ್ತೆಂಬ ಶಂಖದ ಬಿಳುಪಿನಂತೆ, ಚಿತ್ತೆಂಬ ಬೆಟ್ಟದ ಗವಿಯಂತೆ, ಚಿತ್ತೆಂಬ ಜಲದ ದ್ರವತ್ವದಂತೆ ಜಗತ್ತು ಉಂಟು. ಚಿತ್ತೆಂಬ ಕಬ್ಬಿನ ಮಾಧುರ್ಯದಂತೆ, ಚಿತ್ತೆಂಬ ಹಾಲಿನ ಜಿಡ್ಡಿನಂತೆ, ಚಿತ್ತೆಂಬ ಹಿಮದ ಶೀತದಂತೆ, ಚಿತ್ತೆಂಬ ಜ್ವಾಲೆಯ ನಾಲಿಗೆಯಂತೆ ಜಗತ್ತುಂಟು. ಚಿತ್ತೆಂಬ ಸಾಸುವೆಯಲ್ಲಿರುವ ಎಣ್ಣೆಯಂತೆ, ಚಿತ್ತೆಂಬ ಸರೋವರದ ಅಲೆಯಂತೆ, ಚಿತ್ತೆಂಬ ಜೇನಿನಲ್ಲಿರುವ ಸವಿಯಂತೆ, ಚಿತ್ತೆಂಬ ಚಿನ್ನದ ಒಡವೆಯಂತೆ ಜಗತ್ತು ಉಂಟು.
ಚಿತ್ತೆಂಬ ಹೂವಿನ ಗಂಧದಂತೆ, ಚಿತ್ತೆಂಬ ಲತೆಯ ಕೊನೆಯಲ್ಲಿರುವ ಹಣ್ಣಿನಂತೆ ಚಿತ್ ಜಗತ್ತು ಉಂಟು. ಜ ಚಿತ್ಸ್ವತೆಯೇ ಚಿತ್ಸತ್ತೆಯೇ ಜಗತ್ಸತ್ತೆಯು, ಜಗತ್ಸತ್ತೆಯೇ ಚಿತ್ತಿನ ಶರೀರವು. ಇದರಲ್ಲಿ ಭೇದಾದಿ ವಿಕಾರಗಳು ನಿರ್ಮಲವಾದ ಆಕಾಶದಲ್ಲಿ ಕಾಣುವ ಮಲದಂತೆ ಇಲ್ಲ, ಭ್ರಾಂತಿ ಮೂಲವು. ಅದರಿಂದ ಈ ಭುವನತ್ರಯವು ಸನ್ಮಯವಾದುದರಿಂದ ಸತ್ತಾಗಿ, ಸ್ವತಂತ್ರ ಸತ್ತ ಇಲ್ಲದುದರಿಂದ ಅಸತ್ತಾಗಿ ಇರುವುದು. ಭೇದರಹಿತವಾಗಿ ಚಿದಾತ್ಮಕವೇ ಆಗಿ ಸತ್ತು ಅಸತ್ತು ಎಂದರೂ ಒಂದೇ ಆಗಿರುವುದರಿಂದ ಅವಯವ ಅವಯವಿತ ಎಂಬ ಶಬ್ದಗಳು ಅವುಗಳ ಅರ್ಥಗಳು ಶಶಶೃಂಗ ಮೊಲದ ಕೊಂಬು ಎಂಬ ಶಬ್ದ ಶಬ್ದಾರ್ಥದಂತೆ ವ್ಯರ್ಥವು. ಅದ್ರಿ, ಅಬ್ಧಿ, ಉರ್ವಿ, ನದಿ, ಈಶ್ವರ ಇವರಿಂದ ಕೂಡಿರುವ ಜಗತ್ತು ಸ್ವತಂತ್ರ ಸತ್ತಾರೂಪವಾಗಿ ಇಲ್ಲದಿರಲು ತಮ್ಮ ಅನುಭವವನ್ನು ಸುಳ್ಳೆನ್ನುತ್ತಾ ಭೇದವಾದವನ್ನು ಕಲ್ಪಿಸಿದವರಿಗೆ ಧಿಕ್ಕಾರವಿರಲಿ. ಇರುವುದೆಲ್ಲ ಚಿತ್ತು ಒಂದೇ ಆಗಿರಲು ಇತರ ವಸ್ತುಗಳು ಉಂಟು ಎಂಬ ವಿಭ್ರಮದ ಭ್ರಾಂತಿಯ ಪ್ರಸಂಗವು ಹೇಗೆ? ಸ್ಫಟಿಕ ಶಿಲಾ ಹೃದಯದಂತೆ ಪೀನವಾದರೂ ಉಬ್ಬಿರುವುದು. ಚಿತ್ತು ತನ್ನ ಆಕಾಶದಲ್ಲಿ ಸ್ವಚ್ಛವಾಗಿಯೇ ಇರುವುದು. ಸ್ಫಟಿಕ ಶಿಲೆಯು ತನ್ನ ಎದುರಿಗೆ ನಡೆಯುವ ಎಲ್ಲವನ್ನೂ ಪ್ರತಿಬಿಂಬವಾಗಿ ತನ್ನಲ್ಲಿ ಹೇಗೆ ಶಾಂತ ನಿರ್ವಿಕಾರವಾಗಿ ಧರಿಸಿರುವುದೋ ಹಾಗೆ ಪದಾರ್ಥಗಳಿಗೆ ಅವಕಾಶವಿತ್ತಿರುವ ಚಿದಾಕಾಶದಲ್ಲಿ ಭೂತಾಕಾಶಾದಿ ರೂಪವಾದ ಮಲವಿರುವುದು. ಸತ್ತ, ಅಸತ್ತ, ಆತ್ಮತ, ತ್ವತ್ತ, ಮತ್ತ ಎಂಬ ಶ್ಲೇಷಗಳು ಸುತರಾಂ ಇಲ್ಲ. ಚಿಗುರಿನಲ್ಲಿರುವ ಎಳೆ ಮೊದಲಾದವುಗಳಂತೆ ಇವೆಲ್ಲ ಚಿದಾಕಾಶದಲ್ಲಿ ಅಸ್ಫುಟವಾಗಿ ಇರುವವು. ಚಿತ್ತು ತನ್ನ ಚಿತ್ ಸ್ವಭಾವದಿಂದಲೇ ಅನ್ಯಾನನ್ಯಾತ್ಮಕವಾಗಿ ತನ್ನಲ್ಲಿಯೇ ಈ ಜಗತ್ತನ್ನು ಧರಿಸಿರುವುದು. ಈ ವಿಕಾರಗಳನ್ನೆಲ್ಲ ಮಾಡುವ ಸಮಸ್ತ ಕಾರಣ ಜಾಲಕ್ಕೂ ಪಿತಾಮಹನೇ ಆದಿಕಾರಣನು. ಚಿತ್ತವು ಸ್ವಭಾವವಾಗಿ ಎಲ್ಲಕ್ಕೂ ಕಾರಣವು. ಚಿತ್ತೇ ದೃಶ್ಯಾನುಭವದಿಂದ ಚಿತ್ತವಾಗುವುದು. ಹಾಗಾದರೆ ಚೇತ್ಯದ ಅಭಾವದಿಂದ ಚಿತ್ತಿಗೂ ಅಸತ್ವವು ಬರಲಿ ಎಂದರೆ ಬರಿಯ ಬಾಯಿ ಮಾತಿಗೆ ಅದು ಸಿದ್ಧಿಸುವುದಿಲ್ಲ. ಏಕೆಂದರೆ ಬೀಜದಿಂದ ಅಂಕುರವು ಬರುವಂತೆ, ಅಂದರೆ ಬೀಜಾಂಕುರ ನ್ಯಾಯದಂತೆ ಯಾವುದು ಉಂಟೋ ಅದೇ ಹುಟ್ಟುವುದು ಎಂಬುದು ಅನುಭವದಲ್ಲಿರುವುದು. ಗಗನದಲ್ಲಿ ಶೂನ್ಯದ ಭೇದವೂ ಇರುವಂತೆ ಈ ಮಹಾಚಿತ್ತಿನ ಒಳಗೆ ತ್ರಿಭುವನವೂ ಇರುವುದು. ಇದಂ ಪದವಾಚ್ಯವಾಗಿರುವ ಸಮಸ್ತ ದೃಶ್ಯವು, ಇದು ಎಂಬ ಪದದಂತಿರುವ ಸಮಸ್ತ ದೃಶ್ಯವು ಪರಮ ಪದಮಯವಾದ ಬ್ರಹ್ಮವೇ ಎಂಬ ನಿಶ್ಚಯವನ್ನು ಅನುಭವದಿಂದ ಪಡೆಯುವವನಾಗು.
ಶ್ರೀ ವಸಿಷ್ಠ ಮುನೀಂದ್ರನು ಹೀಗೆ ಹೇಳುತ್ತಿರುವ ಹಾಗೆಯೇ ದಿವಸವು ಕಳೆಯಿತು. ಸಂಧ್ಯಾಕರ್ಮಗಳೆಲ್ಲವೂ ನಡೆಯಲೆಂದು ಸೂರ್ಯನು ಅಸ್ತನಾದನು. ವಸಿಷ್ಠಾದಿಗಳಿಗೆ ನಮಸ್ಕಾರ ಮಾಡಿ ಸಭೆಯ ಸ್ನಾನ ಮೊದಲಾದ ಕರ್ಮಗಳನ್ನು ಮಾಡಲು ಎದ್ದಿತು. ಮತ್ತೆ ರಾತ್ರಿಯು ಮುಗಿದು ಉದಯವಾಗುತ್ತಿದ್ದ ಹಾಗೆಯೇ ಸಭಾಂಗಣಕ್ಕೆ ಎಲ್ಲರೂ ಬಂದರು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಸಿಷ್ಠ ರಾಮಾಯಣದ ಉತ್ಪತ್ತಿ ಪ್ರಕರಣದಲ್ಲಿ ಬ್ರಹ್ಮ ಪ್ರತಿಪಾದನೆ ಎಂಬ ಹದಿನಾಲ್ಕನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.